ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ಇದರ ಕಟಿಂಗನ್ನು ತೋರಿಸ್ಕೊಟ್ಟಿದ್ದೆ. ಇವತ್ತು ಡಿಸೈನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಏನು ಮಾಡಬೇಕಾಗತ್ತೆ, ಏನು ಪೀಸನ್ನು ಹೊಲ್ಕೊಂಡಿದ್ದೀವಿ, ಇದು ಬಂದು ಮೇಲ್ಗಡೆ ಪೀಸ್. ಇಲ್ಲಿ ನಾನು ನೆಕ್ಕನ್ನು ಯಾವುದೇ ಕಟ್ಟಿಂಗ್ ಮಾಡಿಲ್ಲ, ಮೈನ್ ಬಟ್ಟೆನಲ್ಲಿ. ಈಗ ಲೈನಿಂಗಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಥ್ರೆಡ್ ಪೈಪಿಂಗನ್ನು ಮಾಡ್ಕೊಳ್ಳೋಣ. ಥ್ರೆಡ್ ಪೈಪಿಂಗ್ ಮಾಡ್ಕೊಳೋದಕ್ಕೆ ನಾನಿಲ್ಲಿ ಗೋಲ್ಡ್ ಬಟ್ಟೆಯನ್ನು ಯೂಸ್ ಮಾಡ್ತೀನಿ. ನಾನು ಎಲ್ಲ ಥರದ ಗೋಲ್ಡ್ ಪೀಸನ್ನು ಸಹ ತಂದಿಟ್ಕೊಂಡಿರ್ತೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ಥರದ್ದು ಇದೆ ನನ್ನ ಹತ್ರ. ಸುಮಾರೊಂದು 30 ಕಲರ್ ಇದೆ, 30 ಕಲರ್ ಇದೆ ನನ್ನ ಹತ್ರ, ಎಲ್ಲ ಥರದ್ದು ಇದೆ. ತಂದಿಟ್ಕೊಂಡಿದ್ದೀನಿ ನಾನು. ಅದನ್ನು ನಾನು ಯೂಸ್ ಮಾಡಿ ಥ್ರೆಡ್ ಪೈಪಿಂಗನ್ನು ಮಾಡ್ಕೊತೀನಿ. ನೀವು ಅಷ್ಟೇ ಸೇಮ್ ಕಲರ್ ಒಂದೊಂದ್ಸಲ ಗೊತ್ತಾಗಲ್ಲ, ನೀವೇ ತಯಾರು ಮಾಡ್ಕೊಳ್ಳಿ. ರೆಡಿನೂ ಕೂಡ ಸಿಗ್ತೈತಿಲ್ಲ ಅಂತಲ್ಲ, ಆದರೆ ತುಂಬ ದಪ್ಪ ಇರುತ್ತೆ. ಹಂಗಾಗಿ ನೋಡಿ, ಇಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಥ್ರೆಡ್ ಪೈಪಿಂಗನ್ನು ಇಟ್ಕೊಂಡು 1 ಇಂಚ್ ಅಗಲದ ದಾರವನ್ನು ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನು. ನೀಟಾಗಿ ಹೊಲ್ಕೊತಾ ಇದ್ದೀನಿ ಇಲ್ಲಿ. ಈ ರೀತಿ ನೀಟಾಗಿ ಹೊಲ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಥ್ರೆಡ್ ಪೈಪಿಂಗನ್ನು ಹೊಲ್ಕೊಂಡಿದ್ದೀನಿ. ಎಷ್ಟು ಸಣ್ಣದಾಗಿ ಬರುತ್ತೆ ಅಂದರೆ, ನಾನು ಮಾಡ್ತಾ ಇರೋದು ನಾರ್ಮಲ್ ಫುಟಲ್ಲೇ, ಯಾವುದೇ ಒಂದು ಇದ್ರ ಫುಟನ್ನು ನಾನು ಯೂಸ್ ಮಾಡಿಲ್ಲ. ಕ್ಲೀನಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಹಾಫ್ ಇಂಚ್ ಅಥವಾ ಕಾಲು ಇಂಚ್ಗಿಂತ ಜಾಸ್ತಿ ನೀವು ಕಟ್ ಮಾಡ್ಕೊಬೇಕಷ್ಟೇ. ತುಂಬ ಜಾಸ್ತಿ ಎಲ್ಲ ಇದ್ದರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ನೀಟಾಗಿ ಈ ರೀತಿ ಟ್ರಿಮ್ ಮಾಡ್ಕೊಳ್ಳಿ. ಏನು ನಾವು ಥ್ರೆಡ್ ಪೈಪಿಂಗ್ ಸ್ಟಿಚ್ ಮಾಡ್ಕೊಂಡಿರ್ತೀವಿ, ನಾನು ಯಾವುದನ್ನು ಕೂಡ ಮಾಡಿ ಎತ್ತಿಟ್ಕೊಂಡಿರಲ್ಲ. ಅವಾಗ ಮಾಡಿ ಯಾವ ಆ ಸೀರೆಗೆ ಯಾವ ಕಲರ್ ಬೇಕಿರುತ್ತೋ ಆ ಕಲರನ್ನು ಮಾಡಿಕೊಂಡು ನಾನು ಸ್ಟಿಚ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಈಗ ನಾವು ಮೇನ್ ಬಟ್ಟೆಗೆ ಆಮೇಲೆ ಕೊಡೋಣ. ಫಸ್ಟು ಲೈನಿಂಗಿಗೆ ನಾವು ಅಟ್ಯಾಚ್ ಮಾಡಬೇಕಾಗುತ್ತೆ. ನಾನಿಲ್ಲಿ ನೆಕ್ಕು ಮತ್ತು ಇಲ್ಲಿ ಇಷ್ಟಕ್ಕೂ ಕೂಡ ಕೊಡ್ತಾ ಇದ್ದೀನಿ. ನೆಕ್ಕಿಗೆ ಫಸ್ಟ್ ಕೊಟ್ಕೊಳ್ಳೋಣ.
ಇಲ್ಲಿ ನೆಕ್ಕಿಗೆ ಕೊಟ್ಟಾಯಿತು. ಈಗ ಇಲ್ಲಿ ಈ ಸೈಡಲ್ಲೂ ಕೂಡ ಕೊಡಬೇಕಾಗತ್ತೆ. ನಾವು ಫುಲ್ ಕೊಟ್ಕೊತಾ ಇದ್ದೀನಿ ನಾನು. ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿ ಕಾಣಿಸೋದು. ನೀಟಾಗಿ ಇಲ್ಲಿ ಕೊಟ್ಕೊಂಬಿಡಿ. ನೋಡಿ, ನಾವು 1 ಇಂಚ್ ಏನು ಎಕ್ಸ್ಟ್ರಾ ತೆಗೆದುಕೊಂಡಿರ್ತೀವಿ ಅದು ಬಂದು ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಇನ್ನು ಏನು ನಾನು ಇನ್ನೊಂದು ಪಾರ್ಟ್ ಇದೆಯಲ್ವಾ, ಅದಕ್ಕೊಂದು ಆ ಪಾರ್ಟಿಗೂ ಕೂಡ ಹಾಫ್ ಇಂಚ್ ಹೋಗುತ್ತೆ. ನಾನು ಈಗ ಮೇಲ್ಗಡೆ ಪಾರ್ಟನ್ನು ಫುಲ್ಲು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೇಯ್ನ್ ಬಟ್ಟೆ ಏನಿದೆ ಇದನ್ನ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇದು ನಿಂಗೆ ಇಟ್ಕೊತಾ ಇದ್ದೀನಿ. ನೆಕ್ಕನ್ನು ಕಟ್ ಮಾಡ್ಕೊಂಡಿಲ್ಲ ನಾನು, ನೆಕ್ ಯಾವುದೇ ಥರ ಕಟ್ ಮಾಡ್ಕೊಂಡಿಲ್ಲ. ಇಟ್ಕೊಂಡು ಫಸ್ಟು ನೀವೇನು ಮಾಡಬೇಕಾಗತ್ತೆ, ನೀಟಾಗಿ ಗುಂಡ್ಪಿನ್ ಹಾಕ್ಕೊಳ್ಳಿ. ಏನಿದೆಯೋ ಅದಕ್ಕೆ ನಾನು ಸ್ವಲ್ಪ ಎಕ್ಸ್ಟ್ರಾ ನಾನು ಕಟ್ ಮಾಡ್ಕೊಂಡಿದ್ದೆ ಮೇಯ್ನ್ ಬಟ್ಟೆನ, ಇರಲಿನ ಕಾರಣಕ್ಕಷ್ಟೇ. ನೀಟಾಗಿ ಗುಂಡ್ಪಿನನ್ನು ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ನೀಟಾಗಿ, ಈ ಸೈಡು ಅಷ್ಟೇ ನಾನು ನೀಟಾಗಿ ಸ್ಟಿಚ್ ಹಾಕ್ಕೊಂಡ್ಬಿಡ್ತೀನಿ. ಅಂದರೆ ಫುಲ್ ಹೊಲ್ಕೊಂಬಿಟ್ಟು ನಾವು ಉಲ್ಟಾ ತಿರುಗಿಸೋಣ. ನಾವೇನು ಡೋರಿ ಮಾಡಿದಾಗ ತಿರುಗಿಸ್ತೀವಿ ಆ ಥರ ಸೇಮ್ ಇರುತ್ತೆ ಮೆಥಡ್ಡು. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೆಕ್ಕನ್ನು ಫಸ್ಟು ನೆಕ್ ಮಾಡ್ಕೊಳ್ಳಿ. ಲೈನಿಂಗ್ ಮಾತ್ರನೇ ಕಟ್ ಮಾಡ್ಕೊಳ್ಳಿ, ಮೇನ್ ಬಟ್ಟೆ ನೆಕ್ಕೆಲ್ಲ ಕಟ್ ಮಾಡಬೇಡಿ. ಯಾಕಂದರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಅಂದರೆ ಬಿಗಿನರ್ಸ್ಗಳ್ಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ, ಏನೇನು ಇಲ್ಲ. ಇಷ್ಟಾದಮೇಲೆ ನೆಕ್ ರೆಡಿ ಆಯಿತು. ಈಗ ನಾವು ಈ ಪಾರ್ಟ್ಗೆ ಸ್ಟಿಚ್ಚನ್ನು ಹಾಕೋಣ. ಕರೆಕ್ಟಾಗಿ ನೋಡ್ಕೊಳ್ಳಿ, ಲೂಸೆಲ್ಲ ಇರಬಾರ್ದು. ನಮ್ದು ಏನು ಬಟ್ಟೆ ಇದೆ ಅದು ಕರೆಕ್ಟಾಗಿರೋ ಥರ.
ಈಗ ಏನಿದೆ ಇದನ್ನು ಹಾಕಿರೋಂತಹ ಗುಂಪಿನನ್ನು ತೆಗಿತಾ ಇದ್ದೀನಿ. ಏನಿಲ್ಲ, ಸ್ಟಿಚ್ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಈಗ ಇಲ್ಲಿ ನೀವು ನಾಚ್ ಹಾಕ್ಕೊಬೇಕಾಗುತ್ತೆ, ಯಾಕಂದರೆ ಕರ್ವ್ ಇರೋದ್ರಿಂದ ನಾಚ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ನೆಕ್ಕನ್ನು ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನೇನು ಮಾಡಿ ಒಳಗಡೆಯಿಂದ ಓಪನ್ ಮಾಡೋಣ. ಈ ರೀತಿ ನೀಟಾಗಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ನೀಟಾಗಿ ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ ಫಸ್ಟು, ತೋರಿಸ್ತೀನಿ. ಪ್ರೆಸ್ಸಿಂಗ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಈಗ ಇದನ್ನು ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಏನಿದೆಯೋ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳೋಣ. ಇದು ಅಷ್ಟೇ, ಈ ಕಡೆನೂ ಅಷ್ಟೇ. ಈಗ ನೋಡಿ ನೀಟಾಗಿ ಆಯ್ತು. ಈಗ ಫ್ರಂಟ್ ಮೇಲ್ಗಡೆ ಪೀಸ್ ರೆಡಿ ಆಯಿತು. ಈಗ ನಾವು ಕೆಳಗಡೆ ಪೀಸನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಥ್ರೆಡ್ ಪೈಪಿಂಗನ್ನು ಎಲ್ಲಿ ಮಾಡ್ಕೊತೀನಿ ಅಂದರೆ ಕೆಳಗಡೆ ಏನು ಮಾಡ್ಕೊತಿಲ್ಲ ನಾನು, ಮೇಲ್ಗಡೆ ಮಾತ್ರ. ಅದನ್ನು ಎಷ್ಟು ಥ್ರೆಡ್ ಪೈಪಿಂಗ್ ಮಾಡ್ಕೊಬೇಕಂದ್ರೆ ಇಲ್ಲಿ ಮಾತ್ರನೇ ಥ್ರೆಡ್ ಪೈಪಿಂಗ್ ಮಾಡ್ಕೊಬೇಕಾಗತ್ತೆ ನಾವು. ನೋಡಿ, ಇಲ್ಲಿಂದ ಮಾತ್ರನೇ ಕೊಟ್ಕೊತೀನಿ ನಾನೀಗ.
ಇಲ್ಲೂ ಕೂಡ ನಾನು ಥ್ರೆಡ್ ಪೈಪಿಂಗನ್ನು ಕೊಡ್ತಾ ಇದ್ದೀನಿ. ಇಷ್ಟು ಮಾತ್ರನೇ ಕೊಡಬೇಕು, ಇದು ಒಳಗಡೆಗೆ ಹೋಗುತ್ತೆ. ನಾವೇನು ಮೇಲ್ಗಡೆ ಥ್ರೆಡ್ ಪೈಪಿಂಗ್ ಮಾಡ್ಕೊಂಡಿದ್ದೀವಿ ಅದು ಅಲ್ಲಿಗೆ ಬರುತ್ತೆ. ನಾವು ಎಕ್ಸ್ಟ್ರಾ ತೆಗೆದುಕೊಂಡಿದ್ವಲ್ಲ ಅದು ಇಲ್ಲಿ ಹೋಗುತ್ತೆ. ಇಲ್ಲೂ ಅಷ್ಟೇ ನೀಟಾಗಿ ನಾಚ್ ಹಾಕ್ಕೊಳ್ಳಿ. ಇಲ್ಲಾಂದರೆ ಯಾಕೆ ಕರ್ವ್ ಇರೋದ್ರಿಂದ ಓಪನ್ ಆಗಲ್ಲ, ಅದಷ್ಟೇ, ಇನ್ನೇನಿಲ್ಲ. ಈಗ ಅಕಸ್ಮಾತ್ ನಿಮ್ಗೆ ಏನಾದರೂ ಥ್ರೆಡ್ ಪೈಪಿಂಗ್ ಒಂದು ಸ್ವಲ್ಪ ದಪ್ಪ ಅನ್ನಿಸ್ತಿದೆ ಅಂದರೆ, ನೀವು ಮಾಡ್ಕೊಂಡಿರೋ ದಪ್ಪ ಅನ್ನಿಸ್ತಿದೆ ಅಂದರೆ, ಮೇಯ್ನ್ ಬಟ್ಟೆ ಕಡೆಯಿಂದ, ಲೈನಿಂಗ್ ಬಟ್ಟೆ ಕಡೆಯಿಂದ ನಾವು ಆಲ್ರೆಡಿ ಸ್ಟಿಚ್ ಹಾಕಿರೋದ್ರಿಂದ ಮೇಯ್ನ್ ಬಟ್ಟೆ ಕಡೆಯಿಂದನೂ ಕೂಡ ಒಂದೊಂದು ಸ್ಟಿಚ್ ಹಾಕಿ, ಅವಾಗ ಇನ್ನೂ ಸಣ್ಣದಾಗಿ ನೀಟಾಗಿ ಬರುತ್ತೆ ಥ್ರೆಡ್ ಪೈಪಿಂಗ್. ನನಗೆ ಮೇಯ್ನ್ ಏನಪ್ಪ ಅಂದರೆ ಥ್ರೆಡ್ ಪೈಪಿಂಗ್ ತುಂಬ ಸಣ್ಣದಾಗಿ ಕಾಣಿಸ್ಬೇಕು, ಆ ಥರನೇ ಇಷ್ಟ. ಒಂದು ಸ್ವಲ್ಪ ದಪ್ಪ ದಪ್ಪಗೆಲ್ಲ ಅಷ್ಟು ಇಷ್ಟ ಆಗಲ್ಲ. ನೋಡಿ, ಈಗಾಯಿತು. ಇವಾಗ ಏನು ಮಾಡಬೇಕು, ನೀವು ಪ್ರೆಸ್ಸಿಂಗ್ ಬೇಕಾದ್ರೂ ಮಾಡ್ಕೊಬೋದು ಅಥವಾ ಸ್ಟಿಚಿಂಗ್ ಕೂಡ ಮಾಡ್ಕೊಬೋದು. ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕೋದನ್ನು ಮರಿಬೇಡಿ. ಈ ಥರ ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈಗ ನಾನು ಸುತ್ತು ಏನು ಇದೆ ಅದು ಫುಲ್ಲು ಸ್ಟಿಚ್ ಹಾಕ್ಕೊತೀನಿ. ಲೈನಿಂಗ್ ಎಷ್ಟಿದೆಯೋ ಅಷ್ಟನ್ನು ನೀಟಾಗಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇಲ್ಲಿ ನಾನು ಡಾಟ್ ಹಿಡಿತಾ ಇದ್ದೀನಿ. ಡಾಟ್ ಹಿಡಿದ್ಮೇಲೆ ಬೇಕಾದ್ರೂ ಕುಡಿಸ್ಬೋದು ಅಥವಾ ಆಮೇಲೆ ಬೇಕಾದರೂ ನೀವು ಕುಡಿಸ್ಬೋದು ಅಂತ ಇದೇನಿಲ್ಲ. ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಸೆಂಟ್ರಿಗೆ ನೋಡಿಕೊಂಡು ಇಲ್ಲಿ ಏನು 2 ಇಂಚಸ್ ಬಿಟ್ಬಿಟ್ಟು ಹಿಂಗೆ ಬಿಟ್ಬಿಟ್ಟು ಮಧ್ಯಕ್ಕೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನಾನು ಸ್ಟಿಚ್ ಹಾಕ್ಕೊತಿದ್ದೀನಿ ಅಷ್ಟೇ. ಆಮೇಲೆ ಡಾಟನ್ನು ಹಿಡಿತೀನಿ. ಫಸ್ಟು ನೀವು ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಡಾಟ್ ಹಿಡಿಯೋದಕ್ಕೆ ಆ ಥರ ಸ್ಟಿಚ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಮೇಲ್ಗಡೆ ಪಾಟನ್ನು ಕೂಡಿಸ್ಬಿಟ್ಟು ನಿಮಗೆ ಅಳತೆ ಮಾಡಿ ತೋರಿಸ್ತೀನಿ. ಇಲ್ಲೂ ಅಷ್ಟೇ ಗುಂಡ್ಪಿನನ್ನು ನೀಟಾಗಿ ಹಾಕ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೀವು ಹಾಫ್ ಇಂಚ್ ಅಷ್ಟೇನೆ ನಾವು ಬಿಟ್ಕೊಬೇಕಾಗತ್ತೆ. ನೋಡಿ, ನೀಟಾಗಿ ಹಾಫ್ ಇಂಚ್ ಏನಿದೆ ನಿಮ್ಗೆ ಈ ಕಡೆಯಿಂದ ಗೊತ್ತಾಗಲಿಲ್ಲ ಅಂದರೆ ಏನು ಮಾಡಬೇಕು, ಸೀದಾ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಇಟ್ಕೊಂಡು ನಾನು ಸೆಂಟರ್ಗೆ ಕರೆಕ್ಟಾಗಿ ಸೆಂಟರ್ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕರೆಕ್ಟಾಗಿ ಸೆಂಟರ್ ಏನಿದೆ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಂಡಿರ್ರಿ. ಇಲ್ಲೂ ಅಷ್ಟೇ ಸೆಂಟರ್ಗೆ ಮಾರ್ಕ್ ಹಾಕ್ಕೊಳ್ಳಿ. ಈ ಸೆಂಟರ್ ಮಾರ್ಕು ಮತ್ತು ಈ ಸೆಂಟರ್ ಮಾರ್ಕು ಕರೆಕ್ಟಾಗಿರೋ ಥರ ನೋಡ್ಕೊಳ್ಳಿ ನೀವು. ಇದು ಮೇಲ್ಗಡೆ ಬರಬೇಕು ಗೆರೆ, ಆ ಥರ ಹಾಫ್ ಇಂಚ್ ಈ ಸೆಂಟರ್ ಸೆಂಟರ್ ಗೆರೆ ಲೈನ್ ಬರೋ ಥರ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಹಾಫ್ ಇಂಚ್ಗಷ್ಟೇ ನಾನು ಸ್ಟಿಚ್ಚನ್ನು ಈ ಥರ ಸ್ಟಿಚ್ ಹಾಕೋದಕ್ಕೆ ಮಾರ್ಕಿಂಗನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಮಾರ್ಕ್ ಇದನ್ನು ಹಾಕ್ಕೊತಾ ಇದ್ದೀನಿ. ಹಾಫ್ ಇಂಚ್ಗಷ್ಟೇ ಹಾಕ್ಕೊಬೇಕು ನೀವು. ಇಲ್ಲೂ ಅಷ್ಟೇ, ಇಲ್ಲಿ ಆಲ್ರೆಡಿ ಸೆಂಟ್ರಿಗೆ ನಾವು ಇಟ್ಕೊಂಡಿದ್ದೀವಲ್ವ, ಗೊತ್ತಾಗುತ್ತೆ. ಇಲ್ಲೂ ಅಷ್ಟೇ ಹಾಫ್ ಇಂಚ್ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಮಾಡ್ಕೊಬೇಡಿ. ನೀಟಾಗಿ ನೋಡಿಕೊಂಡು ಗುಂಡ್ಪಿನನ್ನು ಹಾಕ್ಕೊಂಬಿಡೋಣ. ನೋಡಿ, ಈ ರೀತಿ ಗುಂಡ್ಪಿನ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಇಟ್ಕೊಂಡೆ. ಈಗ ತೋರಿಸ್ತೀನಿ ನಾನು. ಬ್ಲೌಸ್ ಉದ್ದ ಬಂದು ರೆಡಿ ಬಂದು 14, 15 ಇಂಚು ಬರಬೇಕು. 15 ಇಂಚು ರೆಡಿ, ಸಾರಿ 16 ಇಂಚು, ಟೋಟಲಾಗಿ 16 ಇಂಚು. ನಾನು ವಿಡಿಯೋ ನೋಡಿದರೆ ಗೊತ್ತಾಗ್ಬೋದು. ಇಲ್ಲಿ ನೋಡಿ 17 ಇಂಚಿದೆ. ಇಲ್ಲೆಲ್ಲ ಫೋಲ್ಡ್ ಮಾಡಿ 17 ಇಂಚಿದೆ. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗಿ ನಮ್ಗೆ ಏನು ಬೇಕಾಗಿರುತ್ತೋ ಆ ಉದ್ದ ಸಿಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಏನಾಗುತ್ತೆ, ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಈಗ ನಾವು ಫುಲ್ಲು ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ.
ಸೇಮ್ ಇದೇ ಥರ ಈ ಕಡೆ ಸೈಡಲ್ಲೂ ಮಾಡಬೇಕಾಗತ್ತೆ ನಾವು. ಫಸ್ಟ್ ಒಂದ್ಸಲ ಚೆಕ್ ಮಾಡೋಣ, ಹಾಫ್ ಇಂಚ್ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ. ಸ್ಟಾರ್ಟಿಂಗ್ನಲ್ಲಿ ಒಂದ್ಸಲ ರಫ್ ಮಾಡಿ, ಇಲ್ಲ ಅಂದರೆ ಏನಾಗುತ್ತೆ, ಬಿಟ್ಕೊಳೋ ಚಾನ್ಸಸ್ ಇರುತ್ತೆ ವೇರ್ ಮಾಡಿದಾಗ. ನೋಡಿ, ನಾವೇನು ಹಾಫ್ ಇಂಚ್ ನೀವು ಬೇಕು ಅಂದರೆ ಇದನ್ನು ಓವರ್ಲಾಕ್ ಕೂಡ ಮಾಡ್ಕೊಬೋದು. ನೋಡಿ, ಈ ರೀತಿ ನೀಟಾಗಿ ಆಯಿತು. ಈಗ ಕೆಳಗಡೆ ಇದನ್ನು ನೋಡಿ, ಏನು ಬೇಕಾಗಿತ್ತು ಇಲ್ಲಿ ಹಾಫ್ ಇಂಚ್ ಅಷ್ಟೇ ನೋಡ್ತಾ ಇರ್ಬೋದು. ನಾನು ಇಲ್ಲಿ ಹಾಫ್ ಇಂಚ್ ಅಷ್ಟೇ ಕೂಡಿಸಿದ್ದೀನಿ. ಇದನ್ನು ಓವರ್ಲಾಕ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಒಂದು ಸೈಡ್ ಮಾಡೋಕ್ಕಾಯ್ತು, ಇನ್ನೊಂದು ಸೈಡ್ ಮಾಡೋಕ್ಕಾಗಲ್ಲ, ಬಿಟ್ಬಿಟ್ಟೆ ನಾನು. ಇನ್ನೇನು ಮಾಡಬೇಕು ಅಂದರೆ ಬ್ಯಾಕಲ್ಲಿ ಈಗ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿಗೆ ಲೇಸ್ ಇದನ್ನು ಕೊಡ್ತಾ ಇದ್ದೀನಿ. ಏನು ಇದಿತ್ತು ಇದನ್ನು ಕೊಡೋಣ. ಇಷ್ಟು ಕೊಟ್ಟು ಡಾಟ್ ಹಿಡಿದ್ರೆ ನಮ್ಮದು ಮುಗಿಯುತ್ತೆ ಬ್ಲೌಸ್ ಬ್ಯಾಕ್ ಡಿಸೈನ್. ನೋಡ್ಕೊಳ್ಳಿ ಫಸ್ಟು. ಸ್ವಲ್ಪ ತೆಗಿತಾ ಇದ್ದೀನಿ ಇದು ಎಡ್ಜಲ್ಲಿ ಒಂದು ಸ್ವಲ್ಪ ಒಂದೆರಡು ಬೀಡ್ಸನ್ನು ತೆಗೆದು ಬಿಡ್ತೀನಿ. ಒನ್ ಸೈಡೆಡ್ ಫುಟ್ ಹಾಕೋಣ, ಯಾಕಂದರೆ ಮಣಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾನು ಒನ್ ಸೈಡೆಡ್ ಫುಟ್ ಹಾಕೊತೀನಿ, ಯಾಕಂದರೆ ಈ ಮಣಿ ಮೇಲೆ ಟಚ್ ಆದರೆ ಒಡೆದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ.
ಈ ಥರ ತುಂಬ ವೆರೈಟಿ ಸಿಗುತ್ತೆ ನಿಮಗೆ ಲೇಸಸ್ಗಳು. ಕರೆಕ್ಟಾಗಿ ನೋಡ್ಕೊಳ್ಳಿ. ಸಾರಿ ಫ್ರೆಂಡ್ಸ್, ನೋಡಿ ಇಲ್ಲಿ ಬಂದಾಗ ಮತ್ತೆ ಲಾಕ್ ಮಾಡ್ತಾ ಇದ್ದೀನಿ ನಾನು. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಒನ್ ಸೈಡೆಡ್ ಫೋಟೋ ಹಾಕಿ ನೀವು. ನೋಡಿ ಇಲ್ಲಿ ಕೂಡ ನಾನು ಲಾಕ್ ಮಾಡಿದ್ದೀನಿ, ಇಲ್ಲಿವರೆಗೂ ಲಾಕ್ ಮಾಡಿದ್ದೀನಿ, ಇಲ್ಲೂ ಕೂಡ ಲಾಕ್ ಮಾಡಿದ್ದೀನಿ, ಇಲ್ಲೂ ಕೂಡ ಲಾಕ್ ಮಾಡಿದ್ದೀನಿ, ಏನು ಬಿಚ್ಕೊಳಲ್ಲ. ನೋಡಿ ತುಂಬಾ ಚೆನ್ನಾಗಿ ಬಂತು ಇದು ಬ್ಲೌಸು. ವೇರ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವೇನಾದರೂ ಬೀಡ್ಸ್ ಆ ಥರದ್ದೇನಾದರೂ ಯೂಸ್ ಮಾಡ್ತೀನಿ ಅಂದರೆ ದಯವಿಟ್ಟು ನೋಡಿ. ನೋಡಿ ಈ ರೀತಿ ಬಂತು. ಏನು ನಾವು ಅಂದ್ಕೊಂಡಿದ್ವಿ ಅದೇ ಥರನೇ ಬಂದಿದೆ ನೀಟಾಗಿ. ತುಂಬ ಚೆನ್ನಾಗಿ ಫಿನಿಶಿಂಗ್, ಥ್ರೆಡ್ ಪೈಪಿಂಗ್ ಆಗಿರ್ಬೋದು, ಎಲ್ಲನೂ ನೀಟಾಗಾಯಿತು. ಇಲ್ಲಿ ನಾವು ಡಾಟ್ ಹಿಡಿಯೋಣ. ಡಾಟ್ ಹಿಡಿದು ಬ್ಯಾಕ್ ಫಿನಿಶಿಂಗ್ ಮಾಡ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಫಿನಿಶಿಂಗ್ ಯಾವ ರೀತಿ ಬ್ಲೌಸ್ ಫಿನಿಶಿಂಗ್ ಮಾಡೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಫ್ರಂಟ್ ಪಾರ್ಟ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ ನೋಡ್ತಾ ಇರ್ಬೋದು. ನಾನು ಇದ್ರ ಕಟಿಂಗ್ ತೋರಿಸಿದ್ನಲ್ವ ನಾನು. ನೋಡಿ ನೆಕ್ಕು ಯಾವ ರೀತಿ ಬ್ರಾಡಾಗಿ ತೆಗೆದುಕೊಂಡಿದ್ದೆ ನಾನು. ನೋಡಿ 3.5 ಇಂಚನ್ನು ತೆಗೆದುಕೊಂಡಿದ್ದೆ, 4 ಇಂಚು ತೆಗೆದುಕೊಂಡಿದ್ದೆ. ಯಾವ ರೀತಿ ಅಟ್ಯಾಚ್ ಮಾಡೋದು ಇದಕ್ಕೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ನೋಡಿ ಫ್ರೆಂಡ್ಸ್. Thank you.